ನಮಸ್ಕಾರ. Drawn and Redrawn Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಆ, ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು.
ಓಕೆ.
ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ ಟೂರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ.
ಹ್ಮ್
ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ ನೋಟ್ಬುಕ್ ಎಲ್ ಎಂ ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಸ್ವಾತಂತ್ರ್ಯ ಬಂದ ನಂತರ ಕಚ್ ರಾಜ್ಯ ಭಾರತದಲ್ಲಿ ಹೇಗೆ ಸೇರಿತು ಅನ್ನೋ ಕಥೆ.
ಹ್ಮ್ ಬಹಳಷ್ಟು ಜನರಿಗೆ ಇದರ ಬಗ್ಗೆ ಅಷ್ಟು ತಿಳಿದಿಲ್ಲ.
ಹೌದು, ನಮ್ಮ ಹತ್ರ ಲಭ್ಯ ಇರೋ ಲೇಖನಗಳು, ರಿಸರ್ಚ್ ನೋಟ್ಸ್ ಇಟ್ಕೊಂಡು ಸ್ವಲ್ಪ ಆಳವಾಗಿ ಇದನ್ನ ನೋಡೋಣ. ಅಂದ್ರೆ ಕಚ್ ಯಾಕೆ ಮತ್ತೆ ಹೇಗೆ ನೇರವಾಗಿ ಕೇಂದ್ರದ ಆಡಳಿತಕ್ಕೆ ಬಂತು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ.
ಸರಿ.
ಮೊದಲಿಗೆ ಕಚ್ಚಿನ ಒಂದು ಹಿನ್ನೆಲೆ ನೋಡೋದಾದ್ರೆ, ಇದು ಸುಮಾರು ಹದಿನಾಲ್ಕನೇ ಶತಮಾನದಿಂದ ಸಮ್ಮ ರಾಜಪೂತರ ಆಳ್ವಿಕೆಯಲ್ಲಿತ್ತು.
ಹೌದು, ಅಲ್ಲಿನ ಜನ ವ್ಯಾಪಾರಕ್ಕೆ, ವಿಶೇಷವಾಗಿ ಸಮುದ್ರ ವ್ಯಾಪಾರಕ್ಕೆ ಹೆಸರುವಾಸಿ.
ಕರೆಕ್ಟ್. ಅದೇ ಆಡಳಿತಾತ್ಮಕವಾಗಿ ಸ್ವಲ್ಪ ಏನಂತಾರೆ ಹಿಂದುಳಿದಿದೆ ಅಂತ ಒಂದು ಅಭಿಪ್ರಾಯ ಇತ್ತು.
ಹ್ಮ್ ಅದು ನಿಜ. ಆ ಕಾಲಕ್ಕೆ ಹೋಲಿಸಿದ್ರೆ ಸ್ವಲ್ಪ ಆಧುನಿಕ ಆಡಳಿತ ಇರ್ಲಿಲ್ಲ.
ಆಮೇಲೆ ಬಂತು ನೋಡಿ ವಿಭಜನೆ. ಆಗ ಕಚ್ಚಿನ ಪರಿಸ್ಥಿತಿ ಪೂರ್ತಿ ಬದಲಾಯಿತು.
ಹೌದು, ಯಾಕಂದ್ರೆ ಅದು ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡ ರಾಜ್ಯ ಆಯಿತು.
ಎಕ್ಸಾಕ್ಟ್ಲಿ. ಆಗ ಜುನಾಗಢದ ಸಮಸ್ಯೆ ನಡೀತಿತ್ತು. ಆ ಸಮಯದಲ್ಲಿ ಕಚ್ನ ಪಕ್ಕದಲ್ಲೇ ಇರೋ ಸಿಂಧ್ನಲ್ಲಿ ಪಾಕಿಸ್ತಾನಿ ಸೈನ್ಯ ಓಡಾಡ್ತಿದೆ ಅಂತ ವರದಿಗಳು ಬಂತು.
ಹೌದು, ಅದು ಒಂದು ದೊಡ್ಡ ಸೆಕ್ಯೂರಿಟಿ ಕನ್ಸರ್ನ್ ಆಯ್ತು. ಅಷ್ಟೇ ಅಲ್ಲ, ಆ ಕಚ್ನ ರಣ್ ಇದೆಯಲ್ಲ, ಅದು ವರ್ಷದ ಕೆಲವು ತಿಂಗಳು ಒಣಗಿರುತ್ತೆ.
ಹ್ಮ್.
ಅಲ್ಲಿರೋ ಅಲೆಮಾರಿ ಮುಸ್ಲಿಂ ಜನಾಂಗದ ನಿಷ್ಠೆ ಬಗ್ಗೆ ಕೂಡ ಕೇಂದ್ರಕ್ಕೆ ಸ್ವಲ್ಪ ಅನುಮಾನಗಳಿದ್ವು.
ಅಂದ್ರೆ ಪರಿಸ್ಥಿತಿ ನಿಜವಾಗ್ಲೂ ಗಂಭೀರವಾಗಿತ್ತು ಅಲ್ವಾ?
ಖಂಡಿತವಾಗಿಯೂ. ಒಂದು ಕಡೆ ಗಡಿ ಭದ್ರತೆ, ಇನ್ನೊಂದು ಕಡೆ ಈ ರಣ್ಣನ ಭೌಗೋಳಿಕ ಸ್ಥಿತಿ, ಆಮೇಲೆ ರಾಜ್ಯದಲ್ಲಿ ಆಗ ತೀವ್ರ ಬರಗಾಲ ಬೇರೆ.
ಓಹೋ, ಹೌದಾ?
ಹೌದು, ಪದೇ ಪದೇ ಕೇಂದ್ರದ ಸಹಾಯ ಬೇಕಾಗ್ತಿತ್ತು. ಆಡಳಿತ ವ್ಯವಸ್ಥೆನೂ ಅಷ್ಟೊಂದು ಸುಧಾರಿಸಿರ್ಲಿಲ್ಲ.
ಹ್ಮ್
ಇದಕ್ಕೆಲ್ಲ ಸೇರಿ ಭಾರತಕ್ಕೆ ಕರಾಚಿ ಕೈತಪ್ಪಿ ಹೋಗಿತ್ತು. ಸೊ ಪಶ್ಚಿಮ ಕರಾವಳಿಯಲ್ಲಿ ಒಂದು ದೊಡ್ಡ ಪರ್ಯಾಯ ಬಂದರು ಬೇಕೇ ಬೇಕಿತ್ತು.
ಹೌದು, ಅದು ಕಾಂಡ್ಲಾ.
ಅದೇ ಕಾಂಡ್ಲಾ ಬಂದರನ್ನ ಬೇಗ ಅಭಿವೃದ್ಧಿ ಮಾಡಬೇಕು ಅನ್ನೋದು ಕೇಂದ್ರದ ಉದ್ದೇಶ. ಅದಕ್ಕೆ ರಾಜ್ಯದ ಮೇಲೆ ನೇರ ಹಿಡಿತ ಇದ್ರೆ ಒಳ್ಳೇದು ಅಂತ ಅನ್ಸಿತ್ತು. ಬಹುಶಃ ರಾಜ್ಯ ಸರ್ಕಾರದ ಕೈಲಿದ್ರೆ ಅಷ್ಟು ವೇಗವಾಗಿ ಆಗ್ತಿರ್ಲಿಲ್ವೇನೋ.
ಸರಿ ಸರಿ. ಅಂದ್ರೆ ಭದ್ರತೆ, ಬರಗಾಲ, ಆಡಳಿತದ ದೌರ್ಬಲ್ಯ ಮತ್ತೆ ಈ ಕಾಂಡ್ಲಾ ಬಂದಿರಿನ ಅಭಿವೃದ್ಧಿ ಇಷ್ಟೆಲ್ಲ ಸೇರಿತ್ತು. ಹಾಗಾದ್ರೆ ಈ ವಿಲೀನ ಪ್ರಕ್ರಿಯೆ ಹೇಗೆ ನಡೀತು? ಸ್ಥಳೀಯವಾಗಿಯೂ ಒತ್ತಡ ಇತ್ತಾ? ಪ್ರಜಾಪರಿಷತ್ ಅಂತ ಒಂದು ಉಲ್ಲೇಖ ಇದೆಯಲ್ಲ?
ಹೌದು, ಆಂತರಿಕವಾಗಿಯೂ ಒತ್ತಡ ಇತ್ತು. ಪ್ರಜಾ ಪರಿಷತ್ ಅನ್ನೋ ಸಂಘಟನೆ ಜವಾಬ್ದಾರಿಯುತ ಸರ್ಕಾರ ಬೇಕು ಅಂತ ಹೋರಾಟ ಮಾಡ್ತಿತ್ತು.
ಹ್ಮ್
ಸೊ ಈ ಆಂತರಿಕ ಒತ್ತಡ ಜೊತೆಗೆ ಗಡಿ ಸಮಸ್ಯೆ, ಭದ್ರತೆ ಇದೆಲ್ಲವನ್ನ ಮನಗಂಡು ಕಚ್ನ ಮಹಾರಾವ್ ಅವರೇ ಮಾರ್ಚ್ ಹತ್ತೊಂಬತ್ನೂರ ನಲವತ್ತೆಂಟರಲ್ಲಿ ವಿಪಿ ಮೆನನ್ರನ್ನ ಭೇಟಿ ಮಾಡಿದ್ರು.
ಓಕೆ.
ಅವರ ಮುಂದೆ ಎರಡು ಆಯ್ಕೆಗಳನ್ನ ಇಟ್ರು. ಒಂದು, ಸೌರಾಷ್ಟ್ರ ಒಕ್ಕೂಟಕ್ಕೆ ಸೇರೋದು, ಇಲ್ಲಾಂದ್ರ ನೇರವಾಗಿ ಕೇಂದ್ರದ ಆಡಳಿತಕ್ಕೆ ಒಳಪಡೋದು.
ಆಗ ಮೆನನ್ ಮತ್ತು ಸರ್ದಾರ್ ಪಟೇಲ್ ಏನ್ ಹೇಳಿದ್ರು?
ವಿಪಿ ಮೆನನ್ ಅವರು ಸರ್ದಾರ್ ಪಟೇಲ್ರ ಜೊತೆ ಚರ್ಚಿಸಿ ಕಚ್ನ ಕಾಯಕಟ್ಟಿನ ಸ್ಥಾನ, ಭದ್ರತಾ ಕಾಳಜಿಗಳು ಮತ್ತೆ ಈ ಕಾಂಡ್ಲಾ ಬಂದರಿನ ಪ್ರಾಮುಖ್ಯತೆ ಇವೆಲ್ಲದರ ದೃಷ್ಟಿಯಿಂದ ಅದನ್ನ ನೇರವಾಗಿ ಕೇಂದ್ರದ ಆಡಳಿತಕ್ಕೆ ತರೋದೇ ಸರಿ ಅಂತ ಶಿಫಾರಸು ಮಾಡಿದ್ರು.
ಅದಕ್ಕೆ ಮಹಾರಾವ್ ಒಪ್ಕೊಂಡ್ರಾ?
ಹೌದು, ಒಪ್ಕೊಂಡ್ರು. ಮೇ ನಾಲ್ಕು ಹತ್ತೊಂಬತ್ನೂರ ನಲವತ್ತೆಂಟಕ್ಕೆ ವಿಲೀನ ಒಪ್ಪಂದಕ್ಕೆ ಸಹಿಯಾಯ್ತು.
ಆಮೇಲೆ?
ಆಮೇಲೆ ಜೂನ್ ಒನ್ ನೈನ್ಟೀನ್ ಫಾರ್ಟಿ ಏಟ್ರಿಂದ ಕಚ್ ಅಧಿಕೃತವಾಗಿ ದೆಹಲಿ ಅಧೀನದ ಮುಖ್ಯ ಆಯುಕ್ತರ ಪ್ರಾಂತ್ಯ, ಅಂದ್ರೆ ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ ಆಯ್ತು.
ಈ ಮುಖ್ಯ ಆಯುಕ್ತರ ಪ್ರಾಂತ್ಯ ಅಂದ್ರೆ ಆಡಳಿತ ಹೇಗೆ ನಡೀತಿತ್ತು? ಬೇರೆ ರಾಜ್ಯಗಳಿಗಿಂತ ಭಿನ್ನವಾಗಿತ್ತಾ?
ಹೌದು, ಇಲ್ಲಿ ಚುನಾಯಿತ ಶಾಸನಸಭೆ ಇರಲಿಲ್ಲ. ಬದಲಿಗೆ ಕೇಂದ್ರ ಸರ್ಕಾರ ನೇಮಿಸಿದ ಒಬ್ಬ ಮುಖ್ಯ ಆಯುಕ್ತರೇ ಆಡಳಿತವನ್ನ ನಡೆಸ್ತಿದ್ರು. ದೆಹಲಿಯ ನೇರ ಕಂಟ್ರೋಲ್. ಆ ಸಮಯದಲ್ಲಿ ಈ ರೀತಿ ನೇರ ಕೇಂದ್ರ ಆಡಳಿತಕ್ಕೆ ಒಳಪಟ್ಟ ಐದು ಪ್ರಾಂತ್ಯಗಳಲ್ಲಿ ಕಚ್ ಕೂಡ ಒಂದಾಗಿತ್ತು.
ಹ್ಮ್
ಆಮೇಲೆ ಆಗಸ್ಟ್ ಒನ್ ನೈನ್ಟೀನ್ ಫಾರ್ಟಿ ನೈನ್ರಿಂದ ಅದರ ವಿಲೀನಗೊಳ್ಳುವ ರಾಜ್ಯ ಅಥವಾ ಅಕ್ಸೀಡಿಂಗ್ ಸ್ಟೇಟ್ ಅನ್ನೋ ಸ್ಟೇಟಸ್ ಕೂಡ ತೆಗೆದು ಪೂರ್ತಿಯಾಗಿ ಭಾರತದ ಭಾಗವಾಯಿತು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಬರುತ್ತೆ. ಈ ಗಡಿ ವಿವಾದದ ಬಗ್ಗೆ ಹೇಳಿದ್ರಲ್ಲ, ಅದು ವಿಲೀನದ ನಂತರ ಶುರುವಾಯ್ತಾ ಅಥವಾ ಮೊದಲೇ ಇತ್ತಾ?
ಆಕ್ಚುಲಿ ಆ ಗಡಿ ವಿವಾದ ಮೊದಲಿಂದಿಂದಲೂ ಇತ್ತು ಮತ್ತು ಕಚ್ಚನ್ನು ನೇರ ಕೇಂದ್ರ ಆಡಳಿತಕ್ಕೆ ತರಲು ಅದೂ ಒಂದು ಮುಖ್ಯ ಕಾರಣವಾಗಿತ್ತು.
ಓ, ಹಾಗಾ.
ಸೊ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಮೇ ಸಾವಿರದ ಒಂಬೈನೂರ ನಲವತ್ತೆಂಟರ ನಡುವೆ ಪಾಕಿಸ್ತಾನ ಆ ರನ್ ಪ್ರದೇಶದಲ್ಲಿ ಏನಾದರೂ ಚಟುವಟಿಕೆ ನಡೆಸಿದೆ ಅದು ಭಾರತದ ಹಕ್ಕನ್ನ ಪ್ರಶ್ನಿಸುತ್ತೆ ಅಂತ ಅವರ ವಾದ.
ಇದು ದೊಡ್ಡ ರಾಜತಾಂತ್ರಿಕ ಸಮಸ್ಯೆಗೆ ಕಾರಣವಾಗಿರ್ಬೇಕಲ್ಲ.
ಖಂಡಿತ. ಜುಲೈ ಸಾವಿರದ ಒಂಬೈನೂರ ನಲವತ್ತೆಂಟರಿಂದಲೇ ಪತ್ರ ವ್ಯವಹಾರ ಶುರುವಾಯಿತು. ಕೊನೆಗೆ ಇದು ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧಕ್ಕೂ ಒಂದು ಕಾರಣವಾಯಿತು.
ಅಬ್ಬಾ, ಹಾಗಾದ್ರೆ ಈ ಗಡಿ ವಿವಾದ ಬಗೆಹರಿದಿದ್ದು ಹೇಗೆ?
ಅದಕ್ಕೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಒಂದು ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ, ಇಂಟರ್ನ್ಯಾಷನಲ್ ಟ್ರೈಬ್ಯುನಲ್ ತೀರ್ಪು ಕೊಡ್ತು.
ಏನು ತೀರ್ಪು ಬಂತು?
ಆ ವಿವಾದಿತ ಪ್ರದೇಶದ ಸುಮಾರು ತೊಂಬತ್ತು ಪರ್ಸೆಂಟ್ ಭಾಗ ಭಾರತಕ್ಕೆ ಸೇರಿದ್ದು ಅಂತ ತೀರ್ಪು ಬಂತು. ಸೊ ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಅಂದ್ರೆ, ಈ ಗಡಿ ವಿವಾದ ಕೇವಲ ನಂತರದ ಬೆಳವಣಿಗೆಯಲ್ಲ.
ಹೌದು.
ಅದು ಕಚ್ ಯಾಕೆ ಕೇಂದ್ರದ ನೇರ ಆಡಳಿತಕ್ಕೆ ಬಂತು ಅನ್ನೋ ಮೂಲ ನಿರ್ಧಾರದಲ್ಲೇ ಒಂದು ಪ್ರಮುಖ ಪಾತ್ರ ವಹಿಸಿತ್ತು.
ಒಟ್ಟಾರೆಯಾಗಿ ನೋಡಿದ್ರೆ ಕಚ್ನ ವಿಲೀನ ಅನ್ನೋದು ಕೇವಲ ಒಂದು ರಾಜ್ಯವನ್ನ ಸೇರಿಸ್ಕೊಳ್ಳೋ ಪ್ರಕ್ರಿಯೆ ಆಗಿರಲಿಲ್ಲ.
ಖಂಡಿತ ಇಲ್ಲ.
ಅದರ ಹಿಂದೆ ತುರ್ತು ಭದ್ರತಾ ಕಾರಣಗಳಿದ್ವು, ಕಾಂಡ್ಲಾದಂತಹ ದೊಡ್ಡ ಅಭಿವೃದ್ಧಿ ಗುರಿಗಳಿದ್ವು, ಆಂತರಿಕ ಆಡಳಿತದ ಸಮಸ್ಯೆಗಳಿದ್ವು, ಪ್ರಜಾಪರಿಷತ್ತಿನ ಒತ್ತಡ ಇತ್ತು.
ಹ್ಮ್ ಮತ್ತೆ ಈ ದೊಡ್ಡ ಗಡಿ ವಿವಾದದ ನೆರಳು ಕೂಡ ಇತ್ತು.
ಹೌದು, ಇದೆಲ್ಲ ಸೇರಿ ಕಚ್ ಅನ್ನ ನೇರ ಕೇಂದ್ರ ಆಡಳಿತದ ಪ್ರದೇಶವನ್ನಾಗಿ ಮಾಡಿತು. ನಿಜಕ್ಕೂ ಒಂದು ಕಾಂಪ್ಲೆಕ್ಸ್ ಸನ್ನಿವೇಶ.
ಖಚಿತವಾಗಿ. ವಿಭಜನೆಯ ನಂತರದ ಭಾರತದಲ್ಲಿ ಅದರಲ್ಲೂ ಗಡಿ ರಾಜ್ಯಗಳ ಪರಿಸ್ಥಿತಿ ಎಷ್ಟೊಂದು ಸವಾಲಿನದ್ದಾಗಿತ್ತು ಮತ್ತು ಅದು ಆಡಳಿತಾತ್ಮಕ ನಿರ್ಧಾರಗಳ ಮೇಲೆ ಹೇಗೆ ಪ್ರಭಾವ ಬೀರಿತು ಅನ್ನೋದಕ್ಕೆ ಕಚ್ ಒಂದು ಒಳ್ಳೆಯ ಉದಾಹರಣೆ.
ಹ್ಮ್
ಕೊನೆಯದಾಗಿ ಒಂದು ಯೋಚನೆ ಮಾಡೋಣ. ಒಂದು ವೇಳೆ ಕಚ್ ನೇರವಾಗಿ ಕೇಂದ್ರದ ಆಡಳಿತಕ್ಕೆ ಬರದೆ ಪಕ್ಕದ ಸೌರಾಷ್ಟ್ರ ರಾಜ್ಯದ ಜೊತೆ ವಿಲೀನ ಆಗಿದ್ದಿದ್ರೆ?
ಹ್ಮ್ ಆಸಕ್ತಿಕರ ಪ್ರಶ್ನೆ.
ಹಾಗಾಗಿದ್ದಿದ್ರೆ ಅದರ ಅಭಿವೃದ್ಧಿ, ವಿಶೇಷವಾಗಿ ಕಾಂಡ್ಲಾ ಬಂದರಿನ ಬೆಳವಣಿಗೆಯ ದಾರಿ ಹೇಗಿರ್ತಿತ್ತು ಅಂತ ಯೋಚಿಸಬಹುದು ಅಲ್ವಾ?
ಹೌದು, ಖಂಡಿತ ಯೋಚಿಸಬೇಕಾದ ವಿಷಯ. ಇಂದಿನ ಚರ್ಚೆಗೆ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.